ನಿಮ್ಮ ಆಚಾರ ವಿಚಾರ ನನಗೆ ಗೊತ್ತಿಲ್ಲ.
ಯಾರ್ ನೀನು? ನಿನ್ ಡೀಲ್ ಏನು ಅಂತ ಫಸ್ಟ್ ಹೇಳು.
ದರ್ಶನ್ ಹುಟ್ಟು ತರಲೆ, ಅವನು ಕುಡಿದ್ರೆ ಮನುಷ್ಯನಲ್ಲ. ಅವನಿಗೆ ಸಿಗರೇಟಲ್ಲಿ ಸುಡೋದು, ಅವರ ಹೆಂಡತಿಗೇನೆ ಅಂಗಾಂಗಗಳಿಗೆ ಸಿಗರೇಟಲ್ಲಿ ಸುಟ್ಟಿರುವಂಥ ಇತಿಹಾಸ ಇದೆ.
ನಗು ನಗು ನಗು, ಜೋರಾಗಿ ನಗು, ಇನ್ನು ಜೋರಾಗಿ ನಗು. ಹ್ಮ್. ದೀಪ ಆರೋದಕ್ಕೆ ಮುಂಚೆ ಜೋರಾಗಿ ಉರಿಯೋದು, ಕೆಟ್ಟ ಕಾಲ ಬಂದಾಗ ಮನುಷ್ಯ ಜೋರಾಗಿ ನಗೋದು ಕಾಮನ್.
ಪುನೀತ್ ರಾಜ್ಕುಮಾರ್ ಜೊತೆ ಕಂಪೇರ್ ಮಾಡ್ಕೊಂಡು ಈ ಮನುಷ್ಯ ಮಾತಾಡಿದ್ದು. ಇವತ್ತು ಅವರ ಹತ್ರ ಲ್ಯಾಂಬರ್ಗಿನಿ ಉರುಸಿದೆ, ನನ್ನ ಹತ್ರನೂ ಲ್ಯಾಂಬರ್ಗಿನಿ ಉರುಸಿದೆ ಅಂತ. ಈ ಹೋಗ್ತಾ ಇರೋದು ಮಹೀಂದ್ರ ಬೊಲೆರೋದಲ್ಲಿ.
ಏನು ಸರ್, ಅಲ್ಲಿ ಈಗ ಹೇಳಿದ್ರಲ್ಲ, ಅದನ್ನ ಇನ್ನೊಂದ್ಸಲ ಹೇಳ್ತೀರಾ ಪ್ಲೀಸ್, ನನಗೋಸ್ಕರ? Please please please.
Puneeth Rajkumar ಜೊತೆ ಕಂಪೇರ್ ಮಾಡ್ಕೊಂಡು ಈ ಮನುಷ್ಯ ಮಾತಾಡಿದ್ದು. ಇವತ್ತು ಅವರ ಹತ್ರ ಲ್ಯಾಂಬರ್ಗಿನಿ ಉರುಸಿದೆ, ನನ್ನ ಹತ್ರನೂ ಲ್ಯಾಂಬರ್ಗಿನಿ ಉರುಸಿದೆ ಅಂತ. ಈ ಹೋಗ್ತಾ ಇರೋದು ಮಹೀಂದ್ರ ಬೊಲೆರೋದಲ್ಲಿ ಕರ್ಕೊಂಡು ಹೋಗ್ತಾ ಇರೋದು ಪೊಲೀಸರು. At least this has to happen ಅಂತ ನನ್ನ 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 ಅಭಿಪ್ರಾಯ ಅದು.
ಕಾಕಿ ನನ್ನ ನಡ್ದಲ್ಲಿ ಕಾಲಿಡೋದಕ್ಕೆ ಬಿಟ್ಟಿದ್ದೇ ನನ್ನ ತಪ್ಪು. ತುಂಬಾ ನಿಗರ್ತಾ ಇದ್ಯಾ? ಮನೇಲಿ ಹೇಳ್ಬಿಟ್ಟು ಬಂದಿದ್ಯಾ ತಾನೆ?
ಇವನು ಹುಟ್ಟು ಲೋಫರ್. ಇವನಿಗೇನಾಗಿದೆ ಗೊತ್ತಾ ನಿಮಗೆ? ಇವನಿಗೆ ದುಡ್ಡಿನ ಅಹಂಕಾರ ಭಯಂಕರ, ಸಾವಿರಾರು ಕೋಟಿ ದುಡ್ಡು ಮಾಡಿದ್ದಾನೆ. ಪಿಕ್ಚರ್ಗಳು ಹಿಂದೆ ಹಿಂದೆನೆ ಹಿಟ್ಟಾಗ್ಬಿಟ್ಟು.
ಆಹಾ, ಏನ್ ಅಂದವಾಗ್ಬಿಟ್ಬಿಟ್ಟ ನನ್ನ ಮಗ ನೀನು. ನಿನ್ನಲ್ಲಿ ಏನೋ ಒಂದು ಸ್ಟೈಲ್ ಇದೆ.
ಅವನು ಫಸ್ಟ್ ಆಫ್ ಆಲ್ ಏನು ಗೊತ್ತಾ, ಪವಿತ್ರ ಗೌಡನ್ನ ಅದು ಬಂಗಾರ, ಅವಳ ಮೈಯಲ್ಲೆಲ್ಲ ಮಾಂಸ ಇಲ್ಲ, ಬಂಗಾರ ಅಂತ ತಿಳ್ಕೊಂಡಿದ್ದಾನೆ.
ನಮ್ದಾಗೇನೆ ಎಲ್ಲ ಉಲ್ಟಾ ಪಲ್ಟಾ. ಗೆದ್ಲು ಕಟ್ಟಿದ್ಮೇಲೆ ತಾನೆ ನಾವು ಮನೆ ಮಾಡ್ಕೊಳ್ಳೋದು.
ಅಂತ ಮಾಡ್ರು ಸುಮಾರು ಮಾಡಿದಾನ್ರಿ. ಅವನಿಗೆ ಮಂಪರ್ ಪರೀಕ್ಷೆ ಮಾಡಬೇಕು.
ಮಚ್ಚಿ, ಜೀವನದಲ್ಲಿ ದೊಡ್ಡ ಮನುಷ್ಯ ಆಗ್ಬೇಕು ಅಂದ್ರೆ ಚಿಲ್ಲರೆ ಕೆಲಸ ಮಾಡೋದ್ನ ಬಿಡ್ಬೇಕು.
ಇಲ್ಲ, ಅವನ ಅಭಿಮಾನಿ ಇರ್ಲಿಲ್ಲ, ಅವನಿಗೆ ಕರೆದು ಬುದ್ಧಿ ಹೇಳ್ಬೋದಿತ್ತಲ್ಲ. ಕರೆದ್ಬಿಟ್ಟು ಏಯ್ ಈ ಥರ ಎಲ್ಲ ಮಾಡಬೇಡ ಅಂದೆ.
ಸಿಟ್ಟಿನಲ್ಲಿ ಏನೇನೋ ಮಾತಾಡಿದೆ, ಅದರಿಂದ ದರ್ಶನ್ ಅಭಿಮಾನಿಗಳಿಗೆ ಬೇಜಾರಾಗಿದೆಯಂತೆ. ನಾನು ಗೊತ್ತಿದ್ದೋ ಗೊತ್ತಿಲ್ಲದೇನೋ ಆಡಿದ ಮಾತುಗಳಿಂದ ನಿಮಗೆ ಬೇಜಾರಾಗಿದ್ದರೆ ಬಾಯಿ ಬಡ್ಕಳಿ.